Traffic traffic traffic. ಯಾವುದೇ ಸಮಯದಲ್ಲಿ ಈ ರಸ್ತೆಯಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಟ್ರಾಫಿಕ್ ಜಾಮ್ ಎಂಬ ಸಮಯ ತಿನ್ನುವ ಸಮಸ್ಯೆಯನ್ನ ಪ್ರತಿಯೊಬ್ಬ ರಸ್ತೆ ಪ್ರಯಾಣಿಕ ಅನುಭವಿಸಲೇಬೇಕಾದ ಅನಿವಾರ್ಯತೆ ಪ್ರತಿದಿನ ಇದ್ದಿದ್ದೆ. ಇದು ಯಾವ ರಸ್ತೆ ಅಂತ ನಿಮಗೂ ಒಂದು ಅಂದಾಜು ಬಂದಿರಬಹುದು. ಅದುವೇ ಹೊಸಕೋಟೆ ಬೆಂಗಳೂರು ಟೋಲ್ ರಸ್ತೆ. ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಸಂಚರಿಸುವ ವಿವಿಧ ರೀತಿಯ ವಾಹನಗಳು ಟೋಲ್ ದಾಟಬೇಕು ಅಂದ್ರೆ ಹರಸಾಹಸ ನಡೆಸಬೇಕಾದಂತ ಅನಿವಾರ್ಯತೆ ಪ್ರತಿಯೊಬ್ಬ ವಾಹನ ಸವಾರನಿಗೆ ಒಂದಲ್ಲ ಒಂದು ದಿನ ಅನುಭವ ಆಗೇ ಇರುತ್ತೆ. ನಮ್ಮ ವಾಹಿನಿ ವರದಿಗಾರ ವಾಹನ ಸವಾರರನ್ನ ರಸ್ತೆ ಜಾಮ್ ಆಗುತ್ತಿರುವ ಬಗ್ಗೆ ಮಾತನಾಡಿಸಿದಾಗ ವಾಹನ ಸವಾರರು ರಸ್ತೆ ಜಾಮ್ ಬಗ್ಗೆ ವಿವರವಾಗಿ ವಿವರಿಸಿ ಟೋಲ್ನಲ್ಲಿ ಪ್ರತಿ ವಾಹನವನ್ನ ತಡೆಯದೆ ಸರಾಗವಾಗಿ ಚಲಿಸಲು ಆಧುನಿಕ ತಂತ್ರಜ್ಞಾನ ಬಳಸಿ ವಾಹನಗಳ ಫಾಸ್ಟ್ಯಾಗ್ ಸ್ಕ್ಯಾನ್ ಮಾಡಬೇಕು. ನಿರಂತರವಾಗಿ ವಾಹನಗಳು ಸರಾಗವಾಗಿ ಚಲಿಸಲು ಸರ್ಕಾರ ಮತ್ತು ಟೋಲ್ ಸಂಗ್ರಹಣೆ ಮಾಡುವ ಸಂಸ್ಥೆ ವ್ಯವಸ್ಥೆ ಮಾಡಬೇಕು ಅಂತ ಆಗ್ರಹಿಸಿದ್ರು. ವರದಿ ಸಜ್ಜದ್, AB News Kannada, Bengaluru.
ಆರೂವರೆ ಏಳು ಗಂಟೆ
ಎಲ್ಲಿ ನೋಡಿ ಹೇಳಿ ಸರ್, ಯಾವ ಕಡೆ
ಟೋಲ್ ಟೋಲ್ ಬಿಟ್ಟು ಹೊಸಕೋಟೆ ಟೋಲ್ ಬಿಟ್ಟು ಟೋಲ್ ಬಿಟ್ಟು ಇಲ್ಲಿ ಹೋಗ್ಬೇಕಂದ್ರೆ ಹದಿನೈದು ಇಪ್ಪತ್ತು ನಿಮಿಷ ಆಗ್ತದೆ.
ಟೋಲ್ ಹೊಸಕೋಟೆ ಟೋಲ್ ಆಮೇಲೆ ಮತ್ತೆ
ಈಗ ಜನಕ್ಕೆ ತೊಂದರೆ ಆಗ್ತದೆ. ಒಂದು ಸಿಗ್ನಲ್ ಹಾಕ್ಬಿಟ್ರೆ ಒಳ್ಳೇದಿರ್ತದೆ.
ಹಾ.
ಆ, ನೋಡಿ, ಈಗ ನಾನು ಡೈಲಿ ನಾಲ್ಕು ಐದು ಕಿತ ಓಡಾಡ್ತಾ ಇದ್ದೀನಿ.
ಸಂಜೆ ಆದ್ರೆ ನಿಮ್ಗೆ ಸರ್, ನೀವೇನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಸಂಜೆ ಹೊತ್ತು ಆರು ಗಂಟೆ ಎಂಟೂವರೆ ಒಂಬತ್ತು ಗಂಟೆ.
ಏನಿಲ್ಲ, ಡ್ಯೂಟಿ ಹೋಗ್ತಾ ಇದೆಯಲ್ಲ, ಅವ್ರಿಗೆ ಭಾಳ ತೊಂದರೆ ಆಗ್ತದೆ.
ಹಾ.
ಟೈಮ್ಗೋಸ್ಕರ ಹೋಗೋದಕ್ಕೆ ಆಗೋದಿಲ್ಲ. ದಯವಿಟ್ಟು ಇಲ್ಲಿ ಸಿಗ್ನಲ್ ಹಾಕ್ಬಿಟ್ಟು, ಸರ್ಕಾರ ಸಿಗ್ನಲ್ ಹಾಕ್ಬಿಟ್ಟು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ಒಳ್ಳೇದಾಗ್ತದೆ.
ಬ್ಯಾಂಗ್ಳೂರು ಹೊಸಪೇಟೆ ರೋಡಲ್ಲಿ ಸಾವಿರ ಜನಕ್ಕೆ ತೊಂದರೆ ಆಗ್ತಾ ಇದೆ. ಇದು ಇತ್ತೀ- ಇತ್ತೀಚೆಗೆ ತುಂಬಾನೇ ಟ್ರಾಫಿಕ್, ಅನುಕೂಲ ಮಾಡಿಕೊಡಿ ಅಂದ್ಬಿಟ್ಟು ಸಾವಿರ ಜನ ಕೋರಿಕೆ. ಆ, ನಮ್ಮ ಸರ್, ನಿಮ್ಮ ಹೆಸರು ಏನಾದ್ರು?
ಸರ್ದಾರ್.
ಸರ್ದಾರ್ ಸರ್, ತಮ್ಮ ಹೆಸರು?
ಅಫ್ಜಲ್ ಪಾಷ.
ಆಯ್ತು ಸರ್.